Then number six, Second Corinthians eight, verses one to nine, one to nineteen.
ಆರನೆಯದು ಎರಡು ಕೊರಿಂಥ ಎಂಟನೇ ಅಧ್ಯಾಯ ಒಂದರಿಂದ ಹತ್ತೊಂಬತ್ತನೇ ವಚನ.
It says here about grace makes us generous with our money.
ಇಲ್ಲಿ ಹೇಳಲ್ಪಟ್ಟಿದೆ, ನಮ್ಮ ಹಣದ ವಿಷಯದಲ್ಲಿ ದೇವರ ಕೃಪೆಯು ನಮ್ಮನ್ನ ಉದಾರಿಗಳನ್ನಾಗಿ, ಔದಾರ್ಯವುಳ್ಳವರನ್ನಾಗಿ ಮಾಡುತ್ತದೆ ಅಂತ.
Second Corinthians eight, verse nine, you know the grace of our Lord Jesus Christ. Though he was rich,
ಎರಡು ಕೊರಿಂಥ ಎಂಟನೇ ಅಧ್ಯಾಯ ಒಂಬತ್ತನೇ ವಚನ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯನ್ನು ನೀವು ಅರಿತವರಾಗಿದ್ದೀರಿ, ಆತನು ಐಶ್ವರ್ಯವಂತನಾಗಿದ್ದರೂ.
he became poor so that you through his poverty might become rich. And he goes on to say in that whole chapter,
ಇಲ್ಲಿ ಹೇಳತ್ತೆ, ಆತನ ಬಡತನದ ಮೂಲಕ ನೀವು ಐಶ್ವರ್ಯವಂತರಾಗುವಂತೆ ಆತನು ನಿಮಗೋಸ್ಕರ ಬಡವನಾದನು ಎಂಬುದಾಗಿ. ಇಡೀ ಅಧ್ಯಾಯ ಇಲ್ಲಿ ಹೇಳುತ್ತಾ ಹೋಗುತ್ತೆ.
now I pray that you will also, verse one,
ಒಂದನೇ ವಚನ, ನಾನು ಈಗ ಪ್ರಾರ್ಥಿಸುತ್ತೇನೆ, ಈಗ ನೀವು ಕೂಡ
I want to make known to you the grace of God which has been given to the churches of Macedonia, that in a great ordeal of affliction,
ಮೆಕೆದೋನ್ಯದ ಸಭೆಗಳಿಗೆ ಅನುಗ್ರಹಿಸಲ್ಪಟ್ಟ ದೇವರ ಕೃಪೆಯನ್ನು ನಿಮಗೆ ತಿಳಿಸುತ್ತೇನೆ. ಆ ಸಭೆಗಳವರು ಬಹಳ ಸಂಕಟ ಮತ್ತು ಹಿಂಸೆಯನ್ನ ತಾಳುವವರಾಗಿದ್ದರು.
in their deep poverty, they overflowed in the wealth of their liberality.
ಅವರು ವಿಪರೀತವಾದ ಬಡತನದಲ್ಲಿದ್ದರೂ ಬಹು ಆನಂದದಿಂದ ತುಂಬಿದವರಾಗಿ ಅತ್ಯಂತ ಔದಾರ್ಯವುಳ್ಳವರಾದರು.
That means even though they were poor, they gave money for to help the poor believers.
ಅದರರ್ಥ ಅವರು ವಿಪರೀತ ಬಡತನದಲ್ಲಿ ಇದ್ರೂ ಕೂಡ ಇತರ ಬಡವರಿಗೆ ಸಹಾಯ ಮಾಡಲು ಅವರಿಗೆ ಹಣವನ್ನು ಕೊಡುತ್ತಿದ್ದರು.
Grace makes us generous to help the poor.
ಕೃಪೆಯು ನಮ್ಮನ್ನ ಉದಾರಿಗಳನ್ನಾಗಿ ಅಥವಾ ಔದಾರ್ಯವುಳ್ಳವರನ್ನಾಗಿ ಮಾಡುತ್ತದೆ ಬಡವರಿಗೆ ಸಹಾಯಿಸಲು.
Grace makes us, frees us from being tight-fisted with our money, teaches us to give.
ನಾವು ಹಣವನ್ನು ಏನು ಬಿಗಿಯಾಗಿ ಹಿಡಿದಿಟ್ಟುಕೊಂಡಿರ್ತೀವಲ್ಲ, ಅದರಿಂದ ಕೃಪೆಯು ನಮ್ಮನ್ನು ಬಿಡುಗಡೆಗೊಳಿಸುತ್ತದೆ ಮತ್ತು ನಮಗೆ ಕಲಿಸುತ್ತದೆ ಕೊಡುವಂತೆ.
If you're still tight-fisted and miserly with your money, you, that's one aspect of the grace of God you have not experienced.
ನೀವು ಹಣವನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ರೆ ಅಥವಾ ಹಣದ ವಿಷಯದಲ್ಲಿ ನೀವು ಜುಗ್ಗರಾಗಿದ್ದರೆ ನೀವು ಕೃಪೆಯ ಮತ್ತೊಂದು ಅಂಶ ಅಥವಾ ವಿಧವಾದ ಭಾಗವನ್ನು ಅನುಭವಿಸಿಲ್ಲ.
You may be getting a lot. There are some people who just get and get and get and get and get and get. They are the poorest believers of all. They don't realize it.
ಕೆಲವು ಜನರು ಹಣವನ್ನು ಪಡೆದುಕೊಳ್ಳುತ್ತಲೇ ಇರುತ್ತಾರೆ ಯಾವಾಗಲೂ. ಅವರು ಗ್ರಹಿಸಿಕೊಳ್ಳುವುದಿಲ್ಲ ಎಲ್ಲರಿಗಿಂತ ಅವರೇ ಬಡ ವಿಶ್ವಾಸಿಗಳು ಎಂಬುದಾಗಿ.
Poorest believers of all.
ಅವರು ಎಲ್ಲರಿಗಿಂತ ಬಡ ವಿಶ್ವಾಸಿಗಳು.
The richest believers I've met on the face of the earth are the ones who are generous and who have learned to give.
ನಾನು ಭೂಮಿಯ ಮೇಲೆ ಭೇಟಿಯಾದಂಥ ಅತ್ಯಂತ ಶ್ರೀಮಂತ ವಿಶ್ವಾಸಿಗಳು ಯಾರಂದರೆ ಅವರು ಉದಾರಿಗಳು ಮತ್ತು ಕೊಡುವುದನ್ನು ಕಲಿತಂಥವರುಗಳು.
They are the most blessed because the word of God is fulfilled. It is more blessed to give than to receive.
ಅವರು ಹೆಚ್ಚು ಆಶೀರ್ವದಿಸಲ್ಪಟ್ಟಂಥ ಜನರಾಗಿದ್ದಾರೆ, ಯಾಕಂದರೆ ಅಲ್ಲಿ ದೇವರ ವಾಕ್ಯವು ನೆರವೇರಿದೆ. ದೇವರ ವಾಕ್ಯ ಹೇಳುತ್ತೆ, ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದು ಹೆಚ್ಚಿನ ಆಶೀರ್ವಾದದಾಯಕ ಅಂತ.
And lastly, number seven
ಕಡೆಯದಾಗಿ ಏಳನೆಯದು,
is grace helps us to exercise a specific gift in the body of Christ.
ಕ್ರಿಸ್ತನ ದೇಹದಲ್ಲಿನ ನಿರ್ದಿಷ್ಟ ವರವನ್ನು ಅಭ್ಯಾಸಿಸಲು ಕೃಪೆಯು ಸಹಾಯ ಮಾಡುತ್ತದೆ.
Romans twelve, verse six says that
ರೋಮ ಹನ್ನೆರಡನೇ ಅಧ್ಯಾಯ ಆರನೇ ವಚನ ಈ ರೀತಿ ಹೇಳುತ್ತೆ,
to each person we have gifts that differ according to the grace given to us.
ಹೀಗೆ ಕೃಪೆಗೆ ಅನುಸಾರವಾಗಿ ನಮಗೆ ವಿಧ ವಿಧವಾದ ವರಗಳು ಕೊಡಲ್ಪಟ್ಟಿರಲಾಗಿ ಎಂಬುದಾಗಿ ಅಲ್ಲಿ ಹೇಳಲ್ಪಟ್ಟಿದೆ.
To some prophecy, to some service, to some teaching, some exhortation,
ಅದು ಪ್ರವಾದನೆ ಆಗಿರಬಹುದು, ಅಥವಾ ಸೇವೆ ಆಗಿರಬಹುದು, ಬೋಧಿಸುವವನು ಆಗಿರಬಹುದು, ಅಥವಾ ಎಚ್ಚರಿಸುವವನು ಆಗಿರಬಹುದು.
some to give money, some to be leaders. It's a grace to exercise a particular gift.
ಅದು ಹಣವನ್ನು ಕೊಡುವಂಥದ್ದಾಗಿರಬಹುದು, ಅಥವಾ ಕೆಲವರು ನಾಯಕರಾಗಿರಬಹುದು. ಕ್ರಿಸ್ತನ ದೇಹದಲ್ಲಿ ನಿರ್ದಿಷ್ಟ ವರವನ್ನು ಅಭ್ಯಾಸಿಸಲು ಕೃಪೆಯು ಕೊಡಲ್ಪಟ್ಟಿದೆ.
That is also grace. The charisma, as it says, from which you get the word charismatic,
ಅದು ಕೂಡ ಒಂದು ಕೃಪೆಯಾಗಿದೆ. ಇಲ್ಲಿ ಹೇಳಿರುವಂಥ ಕೆರಿಸ್ಮಾ ಅಂದರೆ ಪ್ರಭಾವ ಅನ್ನುವಂಥದ್ದು ಕ್ಯಾರಿಸ್ಮ್ಯಾಟಿಕ್ ಅಂದರೆ ವರ್ಚಸ್ಸು ಎಂಬ ಪದದಿಂದ ಪಡೆದುಕೊಂಡದ್ದು.
is a Greek word which means gifts of grace.
ಕ್ಯಾರಿಸ್ಮ್ಯಾಟಿಕ್ ಅನ್ನುವಂಥ ಒಂದು ಪದವು ಗ್ರೀಕ್ ಪದವಾಗಿದೆ. ಅದರ ಅರ್ಥ ಕೃಪೆಯ ವರಗಳು ಎಂಬುದಾಗಿ.
Charis is gift, charisma is gifts of grace, from which you get the word charismatic.
Greek ಪದದ ಪ್ರಕಾರ ಕ್ಯಾರಿಸ್ ಅಂದರೆ ವರ, ಚರಿಸ್ಮಾ ಅಂದರೆ ಕೃಪೆಯ ವರ ಅಂತ. ಅಲ್ಲಿಂದ ನೀವು ಕ್ಯಾರಿಸ್ಮ್ಯಾಟಿಕ್ ಅನ್ನುವಂಥ ಪದ ಪಡೆದುಕೊಳ್ಳುತ್ತೀರಿ, ಅಂದರೆ ವರ್ಚಸ್ಸು.
Gifts that God gives me through His grace
ವರಗಳನ್ನು ದೇವರು ತನ್ನ ಕೃಪೆಯ ಮೂಲಕ ನಮಗೆ ಒದಗಿಸುತ್ತಾರೆ.
to enable me to do what? To communicate grace to other people.
ಅದು ನನ್ನನ್ನು ಶಕ್ತನನ್ನಾಗಿ ಮಾಡುತ್ತದೆ. ಏನನ್ನು ಮಾಡಲು? ಇತರರಿಗೆ ನಾನು ಕೃಪೆಯನ್ನು ತಿಳಿಸಲು, ಅದರ ಅರ್ಥ ಸಂವಹನ ಮಾಡಲು.
I would never be able to preach if God had not given me the gift of prophecy
ದೇವರು ನನಗೆ ಪ್ರವಾದನಾ ವರವನ್ನು ಕೊಡಲಿಲ್ಲ ಅಂದರೆ ನಾನು ಬೋಧಿಸಲು ಆಗುವುದಿಲ್ಲ.
to be able to communicate grace to other people, not just instruct people in their head, but to communicate grace.
ನಾನು ಕೃಪೆಯನ್ನು ಇತರರೊಟ್ಟಿಗೆ ಹೇಳಲು ಅಥವಾ ಸಂವಹನ ಮಾಡಲು ಅದು ಸಹಾಯ ಮಾಡುತ್ತದೆ. ಅದು ಇತರರ ತಲೆಗೆ ಉಪದೇಶಿಸಲು ಅಲ್ಲ, ಆದರೆ ಅದು ಕೃಪೆಯನ್ನು ಹಂಚಿಕೊಳ್ಳಲು ಅಥವಾ ಹೇಳಲು.
And I want to say to you, it says here, listen carefully.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಹೇಳತ್ತೆ, ಎಚ್ಚರಿಕೆಯಿಂದ ಕೇಳಿಸ್ಕೊಳ್ಳ್ರಿ.
Each of us is given Grace is given to each of us.
ಪ್ರತಿಯೊಬ್ಬರಿಗೂ ಇದು ಕೊಡಲ್ಪಟ್ಟಿದೆ. ಪ್ರತಿಯೊಬ್ಬರಿಗೂ ಅಂದರೆ ಕೃಪೆಯು ಕೊಡಲ್ಪಟ್ಟಿದೆ.
Different measure, different type of gifts. You got to exercise it.
ವ್ಯತ್ಯಾಸವುಳ್ಳಂಥ ಅಳತೆಯಲ್ಲಿ ಮತ್ತು ವಿಧ ವಿಧವಾದಂಥ ವರಗಳ ರೂಪದಲ್ಲಿ ಅದು ಕೊಡಲ್ಪಟ್ಟಿದೆ. ಅದನ್ನು ನೀವು ಅಭ್ಯಾಸಿಸುವವರಾಗಿರಬೇಕು.
Finally, we know the well-known verse in First Peter five five. God gives His grace to the humble.
ಕಡೆಯದಾಗಿ ನಮಗೆಲ್ಲರಿಗೂ ಗೊತ್ತಿರುವಂಥ ಒಂದು ವಚನ ಒಂದು ಪೇತ್ರ ಐದು ಐದು, ದೇವರು ಕೃಪೆಯನ್ನು ದೀನರಿಗೆ ಕೊಡುತ್ತಾರೆ ಎಂಬುದಾಗಿ.
In each situation, if you humble yourself and say, Lord, I want to go down.
ಪ್ರತಿ ಸನ್ನಿವೇಶದಲ್ಲಿ ನಿಮ್ಮನ್ನು ನೀವು ತಗ್ಗಿಸಿಕೊಳ್ಳುವಾಗ, ಅಂದರೆ ದೀನರನ್ನಾಗಿಸಿಕೊಳ್ಳುವಾಗ ಮತ್ತು ಈ ರೀತಿ ಹೇಳುವಾಗ, ಕರ್ತರೇ, ನಾನು ಕೆಳಕ್ಕೆ ಹೋಗಲು ಇಷ್ಟಪಡ್ತೇನೆ,
I don't want to go up in the eyes of the world or in the eyes of the church. I want to go down.
ನಾನು ಲೋಕದ ದೃಷ್ಟಿಯಲ್ಲಾಗಲಿ ಸಭೆಯ ದೃಷ್ಟಿಯಲ್ಲಾಗಲಿ ಉನ್ನತ ಮಟ್ಟಕ್ಕೆ ಹೋಗಲು ಇಷ್ಟ ಇಲ್ಲ, ನಾನು ಕೆಳಕ್ಕೆ ಇಳಿಯಲು ಬಯಸುತ್ತೇನೆ.
You'll find Jesus there, and you'll find grace.
ಅಲ್ಲಿ ನೀವು ಯೇಸುವನ್ನು ಕಂಡುಕೊಳ್ಳುತ್ತೀರಿ ಮತ್ತು ನೀವು ಅಲ್ಲಿ ಕೃಪೆಯನ್ನು ಕಂಡುಕೊಳ್ಳುತ್ತೀರಿ.
You know, the devil's greatest aim is to make you think highly of yourself.
ನಿಮಗೆ ಗೊತ್ತಾ, ಸೈತಾನನ ದೊಡ್ಡ ಗುರಿ ಏನಪ್ಪ ಅಂದರೆ ನಿಮ್ಮ ಬಗ್ಗೆ ನೀವು ಅತಿ ಉನ್ನತ ಮಟ್ಟದಲ್ಲಿ ಯೋಚಿಸುವಂತೆ ಆತನು ನಿಮ್ಮನ್ನು ಮಾಡುವುದಾಗಿದೆ.
To think, ah, brother, see the way God is using you now?
ಓ ಸಹೋದರ, ದೇವರು ನಿನ್ನನ್ನು ಎಷ್ಟು ಅದ್ಭುತವಾಗಿ ಉಪಯೋಗಿಸಿಕೊಳ್ಳುತ್ತಿದ್ದಾರೆ ನೋಡಿಕೋ ಅಂತ ಹೇಳುವಂಥದ್ದು.
Some people despised you, but see how He's using you now.
ಕೆಲವು ಜನರು ನಿನ್ನನ್ನು ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದಾರೆ ಅಥವಾ ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ, ನೋಡು ದೇವರು ನಿನ್ನನ್ನು ಹೇಗೆ ಉಪಯೋಗಿಸಿಕೊಳ್ಳುತ್ತಿದ್ದಾರೆ ಅಂತ ಹೇಳುವಂಥದ್ದು.
Fool that you are to listen to the devil. You're doomed. Tell the devil to shut up. You're not gonna listen to him.
ನೀವು ಸೈತಾನನಿಂದ ಆ ರೀತಿಯಾಗಿ ಕೇಳಿಸಿಕೊಳ್ಳುವಾಗ ನೀವು ಮೂಢರಾಗುತ್ತಿದ್ದೀರಿ ಮತ್ತು ನಾಶವಾಗುತ್ತಿದ್ದೀರಿ. ಸೈತಾನನಿಗೆ ಹೇಳ್ರಿ, ಬಾಯಿ ಮುಚ್ಚು ನಿನ್ನದು, ನಾನು ನಿನ್ನಿಂದ ಕೇಳಿಸಿಕೊಳ್ಳುವುದಿಲ್ಲ ಅಂತ.
Go down. And every day and every year, go deeper and deeper down.
ಕೆಳಕ್ಕೆ ಹೋಗ್ರಿ, ಪ್ರತಿದಿನ ಪ್ರತಿ ವರ್ಷ ಇನ್ನೂ ಆಳವಾಗಿ ಕೆಳಕ್ಕೆ ಹೋಗ್ತಾ ಇರ್ರಿ, ಅಂದರೆ ನಿಮ್ಮನ್ನು ನೀವು ತಗ್ಗಿಸಿಕೊಳ್ಳುತ್ತಾ ಇರ್ರಿ.
And the grace of God will be abundant on you.
ಆಗ ದೇವರ ಕೃಪೆಯು ನಿಮ್ಮ ಮೇಲೆ ಹೇರಳವಾಗಿರುತ್ತದೆ.
You don't have to convince anybody that God is with you or He's using you. They'll see it. They'll be blessed.
ನೀವು ಯಾರನ್ನೂ ಕೂಡ ಒಪ್ಪಿಸುವ ಅಗತ್ಯತೆ ಇಲ್ಲ. ದೇವರು ನಿಮ್ಮೊಟ್ಟಿಗೆ ಇರುವಾಗ ಅವರು ನಿಮ್ಮನ್ನು ನೋಡುತ್ತಾರೆ ಮತ್ತು ನಿಮ್ಮಿಂದ ಆಶೀರ್ವಾದಗೊಳ್ಳುತ್ತಾರೆ.
And when they are blessed, be careful that you don't get puffed up. Go further down.
ಅವರು ನಿಮ್ಮಿಂದ ಆಶೀರ್ವದಿಸಲ್ಪಟ್ಟಾಗ ಎಚ್ಚರಿಕೆಯಿಂದ ಇರ್ರಿ ಮತ್ತು ಉಬ್ಬಿಕೊಳ್ಳಬೇಡ್ರಿ ಹೆಚ್ಚಾಗಿ, ಇನ್ನೂ ಆಳವಾಗಿ ಕೆಳಕ್ಕೆ ಹೋಗ್ರಿ, ಅಂದರೆ ತಗ್ಗಿಸಿಕೊಳ್ಳ್ರಿ.
Okay? Let's just pray for a moment.
Heavenly Father,
ಸರಿನಾ? ಒಂದು ಕ್ಷಣ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ತಂದೆಯೇ,
we pray that these words will sink into our hearts
ನಾವು ಪ್ರಾರ್ಥಿಸ್ತೇವೆ ಸ್ವಾಮಿ, ಈ ಒಂದು ಮಾತುಗಳು ಅಥವಾ ವಚನಗಳು ನಮ್ಮ ಹೃದಯದ ಆಳಕ್ಕೆ ಮುಳುಗಿ ಹೋಗಲಿ ಸ್ವಾಮಿ.
and we will receive what you want us to receive.
ನಾವು ಏನನ್ನ ಸ್ವೀಕರಿಸಿಕೊಳ್ಳಬೇಕು ಅಂತ ನೀವು ಬಯಸುತ್ತೀರೋ ಅದನ್ನು ನಾವು ಸ್ವೀಕರಿಸಿಕೊಳ್ಳುತ್ತೇವೆ ಸ್ವಾಮಿ.
Grace to meet every need in our life,
ನನ್ನ ಜೀವಿತದಲ್ಲಿನ ಪ್ರತಿಯೊಂದು ಅಗತ್ಯತೆಯನ್ನು ಮುಟ್ಟಲು ಕೃಪೆ ಬೇಕು ಸ್ವಾಮಿ.
to be overcomers, to experience the true grace of God,
ನಾವು ಜಯಶಾಲಿಗಳಾಗಲು ಮತ್ತು ನಿಜವಾದ ದೇವರ ಕೃಪೆಯನ್ನು ಅನುಭವಿಸಲು ನಾವು ಶಕ್ತರಾಗಬೇಕು ಸ್ವಾಮಿ.
and never to use it as a license to sin.
ನಾವು ಆ ಕೃಪೆಯನ್ನು ಪಾಪವನ್ನು ಮಾಡುವ ಸಲುವಾಗಿ ಪರವಾನಿಗೆ ಪತ್ರವನ್ನಾಗಿ ಅಥವಾ ಲೈಸೆನ್ಸನ್ನಾಗಿ ಬಳಸದೇ ಇರುವಂತೆ ನಮಗೆ ಸಹಾಯ ಮಾಡ್ರಿ.
We pray in Jesus' name.
ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್.